ಏಳು kausalyAtanaya ರಾಮ ಏಳು ಏಳಯ್ಯ ಪೂರ್ವದಲ್ಲಿ ಅರುಣೋದಯ ನರಶಾರ್ದೂಲ ಎದ್ದೇಳು ಕರ್ತವ್ಯ ಮಾಡೇಳು. ಏಳು ಗಿರಿಯೊಡೆಯ ವೆಂಕಟೇಶ ಏಳು ಏಳಯ್ಯ ದೇವ ತಿರುಮಲೇಶ ವೆಂಕಟಾಚಲವಾಸ ಎದ್ದೇಳು ಜಗವ ಉದ್ಧರಿಸಲೇಳು. ಏಳು ಗೋವಿಂದ ಏಳು ಗರುಡಧ್ವಜ ಎದ್ದೇಳು ಕಮಲಾಕಾಂತ ಏಳಯ್ಯ ಮೂಲೋಕಕ್ಕೆ ಮಂಗಳ ಮಾಡೇಳು. ಏಳು ಪದ್ಮಾವತಿ ದೇವಿ ಕಾಲಬಳಿಹಳು ಏಳು ಅಲುಮೇಲ್ಮಂಗ ಕಾದಿಹಳು ಏಳು ಭಕ್ತಾದಿಗಳು ಬಾಗಿಲಲಿರುವರು ಮನಸೋದಿಷ್ಟ ತೀರಿಸೇಳು. ಏಳು ಪಾಲ್ಗಡಲೊಡೆಯ ಏಳು ವೈಕುಂಠವಾಸ ಎದ್ದೇಳು ಶೇಷಶಯನ ಏಳಯ್ಯ ಲೋಕವ ಪಾವನ ಮಾಡೇಳು. ಏಳು ದೇವದೇವೇಶ ಏಳು ಗಂಧರ್ವ ಕಿನ್ನರ ಗಾನ ಕೇಳು ಪುರುಷೋತ್ತಮ ಎದ್ದೇಳು ಜೀವಿಗಳ ಉದ್ಧರಿಸಲೇಳು.
ಏಳು ಕಮಲನಯನ ಏಳು ಕಮಲನಾಭ ಎದ್ದೇಳು ಕಮಲಾಕ್ಷಿ ಪ್ರಿಯ ಏಳಯ್ಯ ಲೋಕಕ್ಕೆ ಕಮನೀಯ ಮಾಡೇಳು. ಏಳು ಜಗದ್ವ್ಯಾಪಿ ಏಳು ಜಗದ್ವಂದ್ಯ ಎದ್ದೇಳು ಏಳಯ್ಯ ಜಗದೀಶ ಜಗವ ಪಾಲಿಸಲೇಳು. ಏಳು ಪುರಂದರ ಗೀತೆ ಕೇಳೇಳು ಕನಕ ಹಾಡಿದ ಗುಣಗಾನ ಕೇಳು ಅಣ್ಣಮಯ್ಯನ ಭಕ್ತಿರಸ ಸವಿಯೇಳು ಏಳಯ್ಯ ದಾಸರ ಮನದಿ ನಿಲ್ಲೇಳು. ಏಳು ವೇದಗಳ ರಕ್ಷಿಸೇಳು ಮಂದರಧರನೆ ಎದ್ದೇಳು ಪ್ರಹ್ಲಾದ ಪೌತ್ರೋದ್ಧಾರಕ ಏಳಯ್ಯ ಶಿಷ್ಟರ ರಕ್ಷಿಸಲೇಳು. ಏಳು ನಖಾಯುಧ ಏಳು ಭೂಮಾತೆಯ ರಕ್ಷಿಸಲೇಳು ಏಳಯ್ಯ ಭೂಭಾರ ತಗ್ಗಿಸಲೇಳು ಎದ್ದೇಳು ದುಷ್ಟರ ನಿಗ್ರಹಿಸಲೇಳು. ಏಳು ವೇಣುಗಾನ ಪ್ರಿಯ ಏಳು ಏಳಯ್ಯ ಏಕಪತ್ನಿ ವ್ರತನೇ ಏಳು ಹಲಾಯುಧನೆ ಎದ್ದೇಳು ಭಕ್ತರ ಕಾಯಲೇಳು.
ಏಳು ಹಯವದನ ಏಳು ಏಳಯ್ಯ ಹಯವನೇರಿ ಬಾಯೇಳು ದಶಾವತಾರ ದೇವ ಎದ್ದೇಳು ಲೋಕವ ಬೆಳಗಿಸಲೇಳು ದಶಾವತಾರ ದೇವ ಎದ್ದೇಳು ಲೋಕವ ಬೆಳಗಿಸಲೇಳು.